ನಿಂಗೇನಾಗಿಲ್ಲ ತಾನೇ?
ಏನು ಆಗಿಲ್ಲ, ನನಗೇನು ಇಷ್ಟ ಆಗಿದೆ ಅಷ್ಟೇ.
ಇಲ್ಲ,
ಅಷ್ಟೇ.
ಹಿಡ್ಕೊ ಹಿಡ್ಕೊ ಅವನ್ನ ಹಿಡ್ಕೊ ಹೇಳ್ತೀನಿ. ಓಕೆ, ಇಲ್ಲೇ ಇಂಡಿಯನ್ ಆಯಿಲ್ ಪೆಟ್ರೋಲ್ ಹಾಕ್ಸಿದ್ರಿ 111 ರೂಪಾಯಿ ಪೆಟ್ರೋಲು.
ಪೆಟ್ರೋಲ್ ರೇಟ್ ಬೇರೆ 111 ಆಗಿದೆ.
111 ಆಗಿದೆ.
111 ಆಗಿದೆ.
111. ಸೊ 111 ರೂಪಾಯಿ ಲೀಟ್ರು ಆಂಧ್ರದಲ್ಲಿ. ಬೆಂಗಳೂರಲ್ಲೇ ಪರವಾಗಿರಲಿಲ್ಲ, 102 ರೂಪಾಯಿ. ಬೆಂಗಳೂರಲ್ಲಿ ಇಡೀ karnataka ನೇ ಅಷ್ಟು. ಅಮ್ಮಮ್ಮ ಅಂದರೆ 103 ರೂಪಾಯಿ ಇರುತ್ತೆ ಎಲ್ಲ ಒಂದು ಕಡೆ ಅಷ್ಟೇ. ಆಯಿತಾ ಅವ್ರದ್ದು? ಇಲ್ಲ, ಇನ್ನೂ ಹಾಕ್ತಾನೆ ಅವರೇ. ಯಾವುದು? 25 ಕೊಟ್ಟರೆ ಹೆಚ್ಚೆಚ್ಚು. ಇವತ್ತೇನೋ ಕಮ್ಮಿ ಸ್ಪೀಡಲ್ಲಿ ಇದ್ದೀನಿ ಅಂದ್ಬಿಟ್ಟು 35 ತೋರಿಸ್ತೈತೆ. 25 ಬಂದರೆ ಹೆಚ್ಚು. ಏನು ನಾವು 130 120ರಲ್ಲೇ ಇರ್ತೀವಿ, ಎಳೆದು ಬಿಡ್ತದೆ ಪೆಟ್ರೋಲು, ಇರಲ್ಲ. ಓಕೆ, ಸೊ ಬನ್ನಿ ಹೊರಡೋಣ ಸೀದಾ gandikota ಗೆ. ಸೊ ಇವತ್ತು gandikota ಅಷ್ಟೇ. ಕೇವ್ಸಲ್ಲಂತೂ ಬೆವ್ತೋದ್ರಿ ಸಿಕ್ಕಾಪಟ್ಟೆ. ಹೆವಿ ಬಿಸಿಲಿದೆ, ಹೆವಿ ಸೆಕೆ. ಆಬಾ ಹಂಗೂ ಹೋಗ್ತಾ ಇದ್ದೀವಿ. ಈಗ ಸದ್ಯಕ್ಕೆ 3 ಗಂಟೆನಷ್ಟು ಟೈಮು, 4 ಗಂಟೆ 4:15. ಸೊ ಒಂದು ಈಗ ಸ್ವಲ್ಪ ತಣ್ಣಗೆ ಕ್ಲೈಮೇಟ್ ಸ್ವಲ್ಪ ಕೂಲ್ ಡೌನ್ ಆಗುತ್ತೆ. ಬಟ್ ಏನು ಮಾಡ್ತೀರ, ಈ ಕಡೆ ಎಲ್ಲ ಕಲ್ಲುಗಳು ಜಾಸ್ತಿ ಅಲ್ವಾ. ಸೊ ಹಬೆ ನೈಟೆಲ್ಲ ಇರುತ್ತೆ. ನೋಡೋಣ ನೈಟ್ ಹೆಂಗಿರುತ್ತೋ ಏನೋ. ಈಗ ಸದ್ಯಕ್ಕಂತೂ ಈ ಏನೋ ನಂದು ಜಾಕೆಟಲ್ಲಿರೋ ಮೆಶ್ ಇದೆಯಲ್ಲ, ಮೆಶಿಂದ ಗಾಳಿ ಒಳಗಡೆ ಬರ್ತಾಯಿದೆ. ಎ ಸಿ ಇದ್ದಿದ್ದಂಗಿದೆ ಒಳಗಡೆ. ಸೊ ಇನ್ನು 60 ಕಿಲೋಮೀಟ್ರ್ ಇದೆ, 1 ಅವರಲ್ಲಿ ಹೋಗಿ ರೀಚ್ ಆಗ್ತೀವಿ. ಸೊ ರೀಚ್ ಆಗಿಬಿಟ್ಟು ರೂಮಲ್ಲಿ ಸ್ಟೇ ಮಾಡಿ ನೋಡೋಣ. ಫ್ರೆಶ್ ಅಪ್ ಆಗಿ ಏನಾದರೂ ಟೈಮ್ ಇದ್ದರೆ ಹೋಗ್ತೀವಿ ಫೋರ್ಟ್ಗೆ, ಇಲ್ಲಾಂದರೆ ಬೆಳಗ್ಗೆ ಎದ್ದು ಫೋರ್ಟ್ ಮುಗಿಸ್ಕೊಂಡು ರಿಟರ್ನ್ ಬರ್ತೀವಿ ಅಷ್ಟೇ. ಅಲ್ಲೇನು ಫೋರ್ಟ್ ಏನು ಅಷ್ಟೊಂದು ಹೇಳ್ಕೊಳಂಗೇನಿಲ್ಲ, ಸುಮ್ಮನೆ ಅಲ್ಲಿ ಬಂದಿದ್ದೀವಲ್ಲ ಅಂತ ಹೋಗಿ ನೋಡಬೇಕಷ್ಟೆ. ಫೋರ್ಟು, ಜುಮ್ಮಾ ಮಸ್ಜಿದ್ದು, ಮತ್ತು ಇನ್ನೊಂದು ದೇವಸ್ಥಾನ, ಮತ್ತು ಇನ್ನೊಂದೇನೋ ಇದು ಏನೋ ಈ ಉಗ್ರಾಣ ಅಂತಾರೆ ನೋಡಿ, ಐಟಮ್ಗಳಲ್ಲಿ ದಿನಸಿ ಐಟಮ್ಗಳೆಲ್ಲ ಅವಾಗ ಸ್ಟೋರ್ ಮಾಡೋರಲ್ಲ, ಅದೊಂದಿದೆ, ಅದೊಂದು ನೋಡಿಕೊಂಡು ಬರಬೇಕಷ್ಟೆ. ಇಲ್ಲ ಅಂತಂದರೆ ಬೆಳಗ್ಗೆ ಎದ್ದು ಹೆಂಗಿದ್ರು ರ್ಯಾಫ್ಟಿಂಗ್ ಗಿಫ್ಟಿಂಗ್ ಮಾಡ್ತೀವಲ್ಲ, ಯಾರು ರ್ಯಾಫ್ಟಿಂಗ್ ಮಾಡಲ್ಲ ಅವರೆಲ್ಲ ಈ ಕಡೆ ಹೋಗಿ ನೋಡೋದು. ಈ ಕಡೆ ಅವರು ಫೋರ್ಟ್ಗೆ ಹೋಗೋ ಥರ ಇಲ್ಲ ಯಾರು ಏನೇನು ಮಾಡ್ತಾರೆ ಎಲ್ಲ ಮಾಡ್ಕೊಂಡು ಆರಾಮಾಗಿ ಜಾಲಿ ಮಾಡ್ಕೊಂಡು ಬರ್ತೀವಿ ಅಷ್ಟೇ. <laughs> ಫೈನಲಿ ಏನು ಒಂದು ದಿನ ಬಂದರೆ ಸ್ವಲ್ಪ ಮೈಂಡ್ ಫ್ರೆಶ್ ಆಗಿರಬೇಕು, ಫ್ರೀಯಾಗಿರಬೇಕು, ಆರಾಮಾಗಿ ಮಾತಾಡಿಕೊಂಡು ಆಟ ಹೊಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ಬೇಕು. ಕಡಪ ಕಲ್ಗಳು ಹೆಂಗೆ ಹೋಗ್ತಾಯಿದೆ ನೋಡಿ. ಏನಾಯ್ತಪ್ಪ?
ಹಾಂ ಹಾಂ, ಏನಂತ ಈಗ? ಹಾಂ, ನಿಂಗೇನಾಗಿಲ್ಲ ತಾನೇ?
ಸ್ವಲ್ಪ ಕೈ ಸ್ವಲ್ಪ
ಇಲ್ಲ.
ಹೆಡ್ಲೈಟು ಮತ್ತು ಇದು
ಸೈಡ್ ಹಾಕಕ್ಕೆ ಕೇಳು, ಸೈಡ್ ಹಾಕಕ್ಕೆ ಕೇಳು.
ಕ್ಲಚ್ ಲಿವರ್ ಹೋಗಿದೆ ಫುಲ್ಲು.
ಬಂದ್ಬಿಡ್ತದೆ.
ಅದೇ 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 ಇಲ್ಲೇ ಇದೇ ಹೊಡೆದೋಗ್ಬಿಟ್ಟಿದ್ರು. ಇದು ಈ ಪೀಸ್ ಹೊಡೆದೋಗ್ಬಿಟ್ಟಿದೆ.
ಹಾಂ,
ಇದು ಪೂರ್ತಿ ಇದೆ. ಇವಾಗ ಇದು ಚೇಂಜ್ ಮಾಡಬೇಕು, ಇದು ಚೇಂಜ್ ಮಾಡಬೇಕು.
ಇದು ಚೇಂಜ್ ಮಾಡಬೇಕು.
ಪ್ಲಸ್ ಇದು
ಹಾಕ ಹಾಕ, ಅವ್ನಿಗೆ ಟ್ಯಾಕ್ಸ್ ಹಾಕಿ ಹೇಳ್ತೀನಿ.
ಅದು ಹೊಂಟೋಗೋ ಥರ ಇದ್ದಾನೆ ಅವನು. ಸುಮ್ಮನೆ ಇಕ್ಕಿರೋಕೆ ಹಿಂಗೈತೆ ಅಷ್ಟೇ ಅದು.
ಹಿಡ್ಕೊ ಹಿಡ್ಕೊ, ಅವನ್ನ ಹಿಡ್ಕೊ ಹೇಳ್ತೀನಿ. Clutch okay.
ಇಲ್ಲ, ಕ್ಲಚ್ಚು ಕುದೀತಾ ಇಲ್ಲ.
ಎಲ್ಲ ಪೀಸ್ ಪೀಸ್.
ಅವ್ನು ಹಂಗೆ ಸೈಡಿಗೆ ಎಳೆದ್ಬಿಟ್ಟು ನಾನು ಇಲ್ಲ ಫುಲ್ಲು ಇದೆಲ್ಲ ಹೋಗ್ಬಿಟ್ಟು.
ಇಲ್ಲ ಅವನು ಇವನಲ್ಲಿ ಪವನು, ಪವನ್ ಎಲ್ಲಿ?
కాదు నా ఎంత డ్యామేజ్ ఉందో ఇది మధ్య ఎంత లోపల పోయింది చూడు. మీరు అటు పక్క చూడు, నేను మా డ్యామేజ్ అయితే నేను చెప్తున్నా. అటు పక్క నేను ఇటు పక్క రాలే.
ಇವಾಗ ಟರ್ನಿಂಗ್ ಇರೋದೆಲ್ಲಿ? ಇಲ್ಲಿ, ಅಲ್ಲೇ ಯಾರು ರೈಟ್ ಟರ್ನ್ ಹೊಡಿಯಲ್ಲ.
ఓకేనా? రైట్ కాదు, బండి అటు పక్క ఉంది, బండి అటు పక్క సైడ్ పెట్టి ఇప్పుడు నేను
మీరు బండి రాకూడదు, ఆ నుంచి ఆనే పెట్టినారు.
ట్రాఫిక్ అడ్డం ఉంది. మళ్ళీ ఎంతమంది ఉన్నారు? చూసే వాళ్ళు ఉన్నారు.
ఫోన్ చేస్తా పోలీసు. మీరు అన్ని తాగకూడదు బండి. కెమెరా ఉందా? కెమెరా ఉందా? ఎవరిది తప్పు? కెమెరా చూపిను, వీడియో చూపించమను.
ఆడే మళ్ళీ వీళ్ళు మళ్ళీ దెబ్బలు కొడుతున్నారు.
వీడియో చూపించమను అంతే కదా.
ಪವನ್ ಗಾಡಿ ಯಾವುದೋ ಆಟೋ ಗುದ್ಬಿಡ್ತು. ಸದ್ಯಕ್ಕೆ ಇವಾಗ ಕ್ಲಚ್ ಹೋಗಿದೆ, ಕ್ಲಚ್ ಲಿವರ್ ಒಂದು ಹೋಗಿದೆ.
ಮಾಸ್ಕ್ ಕಿತ್ಕೊಂಡ್ಬಿಡು.
ನಮ್ಮ ಜೋಗಿಯವ್ರು ರೆಡಿ ಮಾಡ್ತಾ ಇದ್ದಾರೆ. ಮತ್ತು ಮಾಸ್ಕು ಕಿತ್ಕೊಂಡ್ಬಂದ್ಬಿಟ್ಟಿದೆ. ಅದು ಸದ್ಯಕ್ಕೆ ನಾನು ಗಾಡೀಲಿ ಹಾಕಿದ್ದೀನಿ ನೋಡಿ, ಇಲ್ಲಿದೆ, ಇಲ್ಲಿದೆ ನೋಡಿ, ಇಲ್ಲಿ ಹಾಕಿ ಇಟ್ಟಿದ್ದೀನಿ ಹೆಡ್ಲೈಟು. ಸೊ ಈಗ ಸದ್ಯಕ್ಕೆ ಹೋಂಡಾ ಶೋರೂಮ್ ಇಲ್ಲೇ ಇದೆ, ಅದಕ್ಕೆ ಇತ್ತರಕ್ಕೆ ಹೋಗಿದ್ದಾರೆ ಲಿವರ್. ಸೊ ಲಿವರ್ ತಂದಮೇಲೆ ಜಸ್ಟ್ ಲಿವರ್ ಹಾಕೊಂಡು ಹೆಂಗೂ ಇದಕ್ಕೆ ಆಕ್ಸ್ ಲ್ಯಾಂಪ್ಸ್ ಇದೆ. ಸೊ ಆಕ್ಸ್ ಲ್ಯಾಂಪ್ಸಲ್ಲೇ ತಳ್ಬೇಕು ಇವಾಗ.
ಓ, ಇದು ಈ ಲೈಟ್ ಇದೆ ಅಲ್ವಾ?
ಹಾಂ, ಸಾಕು, ಬೇಜಾನಾಯ್ತು.
ಅದೇ ಬೇಜಾರಾಯ್ತು.
ಪ್ಲಸ್ ನಮ್ಮದು ಇದೆಯಲ್ಲ, ನಮ್ಮ ಲೈಟ್ಸ್ಗಳು. ಓಕೆ, ಸೊ ಒಂದು ಸಣ್ಣ ಆಕ್ಸಿಡೆಂಟ್ ಆಗಿತ್ತು ನಮ್ಮ ಪವನ್ಗೆ. ಸೊ ಹೆಡ್ಲೈಟೆಲ್ಲ ಬಿಚ್ಚಿಟ್ಟು ನಮ್ಮ ಜೋಗಿಯವರು <laughs> ಫುಲ್ ಎಲ್ಲ ಕ್ಲಚ್ ಅದಕ್ಕೆ ಇದು ಕೇಬಲು ಮತ್ತು ಕ್ಲಚ್ ಅದೆಲ್ಲ ತರಿಸಿದ್ರಿ. ಸಂದಿಲ್ ನುಗ್ಗಕ್ಕೆ ಹೋಗೋಕ್ಕಾಯ್ತಂತೆ. ಸೊ ಅದಕ್ಕೆ ಸಂದ್ ಬಂದಿಲ್ಲೆಲ್ಲ ನುಗ್ಗಕ್ಕೆ ಹೋಗ್ಬಿಡ್ದಪ್ಪ, ಯಾರು ಹೆಂಗೆ ಹೆಂಗೆ ಎಳಿತಾರೆ ಗೊತ್ತಾಗಲ್ಲ. ಏನಂತೀರ
ಏನಂತೀರಾ ಅಷ್ಟೇ.
ಅಲ್ವಾ? ಸೊ ಈಗ ಸದ್ಯಕ್ಕೆ ಒಂದು ಹೆಡ್ಲೈಟು ಮತ್ತು ಆಕ್ಸ್ ಲ್ಯಾಂಪ್ ಎರಡೂ ಇಲ್ಲ, ಎರಡೂ ವರ್ಕ್ ಆಗ್ತಾಯಿಲ್ಲ. ಸೊ ಅದಕ್ಕೆ ನಮ್ಮ ಲೈಟ್ಸಲ್ಲೇ ಹೋಗ್ಬಿಡೋಣ, ಇನ್ನೂ ಬೆಳಕಿದೆಯಲ್ಲ, ಇನ್ನೊಂದು 14 ಕಿಲೋಮೀಟ್ರ್ ಇದೆ ಎಕ್ಸಾಕ್ಟಾಗಿ. ಸೊ ಹೋಗ್ಬಿಡೋಣ ಅಂತ ಹೊಡ್ತಾ ಇದ್ದೀವಿ. ಸದ್ಯಕ್ಕೆ ಏನು ದೇವ್ರ ದಯದಿಂದ ಏನೂ ಆಗಲಿಲ್ಲ, ಇಷ್ಟ ಚಿಕ್ಕದ್ರಲ್ಲೇ ಆಯ್ತಲ್ಲ. ಸ್ವಲ್ಪ ಕೈಗೆ ಈ ಬೆರಳು ಒಂದು ಸ್ವಲ್ಪ ಏನೋ ಏಟಾಗಿದೆ ಅಷ್ಟೇ, ಅಷ್ಟು ಬಿಟ್ಟರೆ ಮೂಗೇಟ್ ಅಂತಾರಲ್ಲ ಆ ಥರ ಏಟಾಗಿದೆ ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಎಲ್ಲ ಆರಾಮಾಗಿ ಬರ್ರಿ ಹಿಂದೆನೇ. ಓಕೆ, ಸೊ ಇನ್ನು 14 ಕಿಲೋಮೀಟ್ರ್ ಇದೆ, ಏನೂ ದೊಡ್ಡದೇನು ಆಗಲಿಲ್ಲ. ಬಟ್ ಇನ್ನೊಂದೇನಂತಂದರೆ ಆಟೋದೊಂದೇ ತಪ್ಪು, ರೈಟಿಗೆ ಎಳೆದ್ಬಿಟ್ಟ ಸಡನ್ನಾಗಿ. ಬಟ್ ಅವರು ಏನು ಮಾಡ್ತೀರಾ, ಇಲ್ಲಿ ಲೋಕಲ್ ಅಲ್ವ ಅವರು, ಸದ್ಯ ನಮ್ಮನ್ನು ಗೊತ್ತಲ್ಲ ಹೆಂಗೆ ಮಾಡ್ತಾರೆ ಅಂತ. ಲೋಕಲ್ ಇರೋರು ಸ್ವಲ್ಪ ದಬಾಯಿಸೋದು ಜಾಸ್ತಿ. ಆ ಹ್ಞೂ ಆ ಹ್ಞೂ ಅಂದ್ಕೊಂಡು ಹೋದರು. ಹೋಲಿ ಬಿಡಿ ಅಂತ ನಾವು ಇಲ್ಲೇ ಪಕ್ಕದಲ್ಲೇ ಹೋಂಡಾ ಶೋರೂಮ್ ಇತ್ತು, ಅಲ್ಲಿ ಹೋಗಿ ಒಂದು ಕ್ಲಚ್ ಲಿವರು ಒಂದು ಕ್ಲಚ್ ಕೇಬಲ್ ತರಿಸಿ ಹೊಡ್ತಾ ಇದ್ದೀವಿ. ಸನ್ಸೆಟ್ ನೋಡಿ ಗೈಸ್ ಹೆಂಗಿದೆ ಅಂತ, ಆಹಾ ಸಕ್ಕತ್ತಾಗಿದೆ. ಒಂದೊಳ್ಳೆ ಫೋಟೋ ಇಟ್ಕೊಳೋಣ ಅಂತಂದರೆ ಆಗ್ತಾಯಿಲ್ಲ. ಎಲ್ಲ ನಾ ಮುಂದೆ ಜಾಗ ಸಿಗುತ್ತಾ ನೋಡಬೇಕು. ನೋಡಿ ಸನ್ಸೆಟ್, ಆಹಾ ಆರೆಂಜ್ ಕಲರ್ ಆಗಿದೆ. ಓ, ಇಲ್ಲೂ ಲೇಔಟ್ಗಳು ಮಾಡಿಬಿಟ್ಟವ್ರೆ ನೋಡಿ. ಯಾರಾದರೂ gandikota ಆದ್ರೆ ಸೈಟ್ ಬೇಕಿದ್ರೆ ಬನ್ನಿ ತಗೊಳ್ಳಿ, ಆರಾಮಾಗಿ ಒಂದು ಫಾರ್ಮ್ ಹೌಸ್ ಮಾಡ್ಕೊಬೋದು. ಏನಂತೀರ? ಒಂದು ಡಬಲ್ ಸೈಟ್ ತೊಗೊಂಬಿಟ್ಟು ಆರಾಮಾಗಿ ಒಂದು ಫಾರ್ಮ್ ಹೌಸು ಗೆಸ್ಟ್ ಹೌಸು ಮಾಡ್ಕೊಂಬಿಟ್ರೆ ಯಾವಾಗ ಬೇಕಾವಾಗ ಬಂದು ಹೋಗ್ಬೋದು.
ದುಡ್ಡು ಯಾರು
ಓಕೆ, ಸೊ ಇದೆ room stay. Hi sir, 1 2 3. ಸರಿ, ಓಕೆ, ಇದೆ ರೂಮ್ಸು ಕದಾಗ ಇದೆ, ಲೈಟಿಂಗ್ಸ್. ಮೂನ್ ರೆಸ್ಟೋರೆಂಟ್ ಅಂತ ನೋಡಿ, ಇಲ್ಲ ಫೋನ್ ನಂಬರ್ಸ್ ಎಲ್ಲ ಇದೆ. ಸೊ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ. మీ పేరేం ಸರ್? ಶಿವರಾಮ್ ಅಂತ. మీరే కదా? ಸತೀಶ್. ಸೊ ಇವರೇ ಇಲ್ಲೇ ಇರ್ತಾರಕ್ಕೆ, ಇವ್ರದ್ದೇ ಇದು. ಸೊ ಏನಾರು ಬೇಕಾದರೆ ಕಾಲ್ ಮಾಡಿ. ಓಕೆ, ಬನ್ನಿ ಗೈಸ್, ಫಸ್ಟ್ 3 ರೂಮ್ ನಮ್ಮದೇ.
Day 2.
So ನೋಡಿ, ಬೆಳಿಗ್ಗೆ ಬಂದರೆ ಇಲ್ಲಿ gandikota ಸನ್ರೈಸ್ ವ್ಯೂ ಪಾಯಿಂಟ್ಗೆ. ಸೊ ಇಲ್ಲೇ ಯೂಶ್ವಲಿ ಟೆಂಟ್ ಸ್ಟೇ ಎಲ್ಲ ನೋಡಿ, ಅಲ್ಲೊಂದು ಸ್ವಲ್ಪ ಜನ ಟೆಂಟ್ ಹಾಕ್ಕೊಂಡಿದ್ದಾರೆ, ಬರೀ ಆ ಕ್ಯಾಂಪಿಂಗ್ ಅವ್ರು ಮಾತ್ರ. ಸೊ ಇದೇ ಟೆಂಟ್ ಜಾಗ ಮುಂಚೆ ಇದ್ದಿದ್ದು. ಈಗ ಸದ್ಯಕ್ಕೆ ಸನ್ರೈಸ್ ನೋಡೋಕ್ಕೆ ಅಂತ ಬಂದಿದ್ದೀವಿ. ತುಂಬ ಜನ ಬಂದಿದ್ದಾರೆ ನೋಡಿ. ನಾವು ಟೈಮ್ ಲ್ಯಾಪ್ಸ್ ಇಟ್ಟಿದ್ದೀವಿ, ಹೆಲ್ಮೆಟೇ ತಂದ್ಬಿಟ್ಟೆ, ನೀಟಾಗಿ ಟೈಮ್ ಲ್ಯಾಪ್ಸ್ ಇಟ್ಬಿಡೋಣ ಅಂತ. ಸ್ಟ್ಯಾಂಡ್ ಇಲ್ವಲ್ಲ, ಟ್ರೈಪಾಡ್ ಈ ಥರ, ಅದಕ್ಕೆ ಹೆಲ್ಮೆಟೇ ತಂದ್ಬಿಟ್ಟೆ. ಸೊ ಈಗ ಸ್ವಲ್ಪ ಹೊತ್ತರಲ್ಲಿ ಸೂರ್ಯದೇವ ನಮಗೆ ದರ್ಶನ ಕೊಡ್ತಾರೆ, ನೋಡ್ಬಿಟ್ಟು ರೂಮ್ ಹತ್ರ ಹೊರ್ತೀವಿ. ನೋಡಿ, ಟೈಮ್ ಲ್ಯಾಪ್ಸ್ ಇಟ್ಟಿದ್ರೆ ಕರೆಕ್ಟಾಗಿ ಸೂರ್ಯ ಬರೋ ಟೈಮ್ಗೆ ಅಡ್ಡ ಬಂದ್ಬಿಟ್ರು. ಪಾಪ ಅವ್ರಿಗೂ ಸೈಡ್ಗೆ ಹೋಗಿ ಅನ್ನೋಕ್ಕಾಗಲ್ಲ, ಅವರು ಸನ್ರೈಸ್ ನೋಡೋಕ್ಕೆ ಬಂದಿರ್ತಾರೆ. ಅದಕ್ಕೆ ಸುಮ್ಮನೆ ಕೂತಿದ್ದೀವಿ, ಏನು ಮಾಡೋಕ್ಕಾಗಲ್ಲ ಅಂತ. ಓಕೆ, ಸೊ ಇವಾಗ ಎಲ್ಲರೂ ಫ್ರೆಶ್ ಅಪ್ ಆಗಿ ಬೆಳಗ್ಗೆನೆ ಒಂದು ಒಳ್ಳೆ ಸನ್ರೈಸ್ ನೋಡಿಕೊಂಡು ಸನ್ರೈಸ್ ವ್ಯೂಗೆ ಹೋಗಿ ಬಂದ್ರಿ. ಈಗ ಫ್ರೆಶ್ ಅಪ್ ಆಗಿ ಇಲ್ಲಿ ಮಾಮಾ ಹೋಟ್ಲ್ ಅಂತ ಇದೆ, ಸೊ ಅಲ್ಲೋಗಿ ನಾಷ್ಟ ಮಾಡಬೇಕು. ಸೊ ಇಲ್ಲಿ ಇವರೇ ಅಲ್ಲಿ ಹೇಳಿರ್ತಾರೆ ನಮಗೆ. ಸೊ ಅಲ್ಲೋಗಿ ನಾಷ್ಟ ಮಾಡಬೇಕು. ಸೊ ಇದೇ ನೋಡಿ ಇದ್ದಿದ್ದು ರೂಮು. ಇದು 1 2 3 4 5 ರೂಮ್ಸ್ ಇದೆ. ಇದು ಒಂದು 3 ರೂಮಲ್ಲಿ ನಾವು ಇದ್ದಿದ್ದು. ಆಯಿತಾ, ರೆಡಿ? ಬರ್ರಿ ಬರ್ರಿ, ನಾಷ್ಟ ಮುಗಿಸ್ಕೊಂಡು. ಓ ಅಲ್ಲೋಡು ಅಲ್ಲಿ. ಸೊ ಇವಾಗ ಎಲ್ಲ ಡಬಲ್ಸ್ ಹೋಗ್ತೀವಿ ಇಲ್ಲಿಂದ, ಒಂದೆರಡು ಗಾಡಿ ಇಲ್ಲೇ ಬಿಟ್ಟು ಹೋಗ್ಬಿಟ್ಟು ಫೋರ್ಟು ಮತ್ತು ಒಂದು ದೇವಸ್ಥಾನ ಎಲ್ಲ ಇದೆ, ಅಲ್ಲಿ ನೋಡ್ಕೊಂಡು ಇನ್ನೊಂದು ವ್ಯೂ ಪಾಯಿಂಟ್ ಇದೆ, ಆ ವ್ಯೂ ಪಾಯಿಂಟ್ ಹತ್ರ ಹೋಗ್ಬಿಟ್ಟು ಅಲ್ಲಿಂದ ರಿಟರ್ನ್ ಬೆಂಗಳೂರು. ಬೆಂಗಳೂರು ಆಯ್ತಾ? ಬಾರಪ್ಪ. ಎಲ್ಲರನ್ನೂ ಒಡ್ಸೋದೈತಲ್ಲ, ಅದೇ ದೊಡ್ಡ ಇದು ಟಾಸ್ಕ್ ಇಲ್ಲಿ, ಮಲ್ಟಿ ಟಾಸ್ಕ್. ಇವಾಗ ಫೋರ್ಟ್ ವ್ಯೂ ಪಾಯಿಂಟ್ ಬಂದಿದ್ದೀವಿ. ವ್ಯೂ ತೋರಿಸಿ ರಾಜ. ಸದ್ಯಕ್ಕೆ ಇಲ್ಲೆಲ್ಲ ಇಳಿಸ್ಬೇಕು, ಇಲ್ಲೆಲ್ಲ ಸ್ಲಿಪ್ ಆಯ್ತು ಅಂತಂದ್ರೆ ಕೆಳಗೆ ಬಿದ್ದ್ಬಿಡ್ತಾರೆ. ಅದಕ್ಕೆ ಹಿಂಗೆ ನಿಂತೀನಿ, ಒಬ್ಬೊಬ್ರನ್ನೇ ಇಳಿಸ್ತಾ ಇದೀನಿ.
ಕುತ್ಕೋ, ಚಪ್ಪಲಿ ಹಾಕೋ ತೆಗೀಗ.
ಹಲೋ,
ಖರಾಬಾಗಿ ಕುಡಿಸ್ಬಿಟ್ಟು ಫೋಟೋ ತೆಗಿಯೋದು.
ಅವ್ರು ಬರ್ಬಾರ್ದು, ನದಿ ಬರ್ಬೇಕು ಮೇನು.
ನಾಯಕ ಯಾರು?
ನದಿ ನದಿ.
ಯಾರು ನಾಯಕ? ನಾಯಕ ನಾನೇ ನನ್ನ ಕತೆಗೆ ನಾಯಕಿ ಆ ಹುಡುಗಿ.
ಬರ್ಲಿ, ಅದು ಬರ್ಲಿ. ನೆತ್ತಿ ಮೇಲೆ ಇರ್ತವೆ.
Done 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 done.
ಏನೊಂದು 2 kilometre ಇರ್ಬೋದು ಈ ಕಡೆಯಿಂದ ಆ ಕಡೆಗೆ.
ನದಿ ನೋಡ್ರಿ.
ಗೊತ್ತಿಲ್ಲ ಅಣ್ಣ, 2 ಕಿಲೋಮೀಟರ್ ಇಲ್ಲ ಅಣ್ಣ, 1 ಕಿಲೋಮೀಟರ್.
ಸರಿ ಬನ್ನಿ ಬನ್ನಿ,
1 ಕಿಲೋಮೀಟರ್ ಇರುತ್ತಲ್ಲ,
ಬನ್ನಿ ಬನ್ನಿ, ನಾನು ಮೇಲೆ ಹೋಗ್ಬಿಟ್ಟು ನಾನು
1 ಕಿಲೋಮೀಟರ್ ಈಜು ಬಿಡ್ತೀನಿ.
ಕೆಳಗಿಲ್ದವ್ರು ಇಳೀರಿ ಇಳೀರಿ, ಕೆಳಗೆ ಬರೋರು ಇಳೀರಿ.
ಆಳ ಇರುತ್ತೆ ಅಂತೀರಾ, ಮೊಸಳೆ ಇರುತ್ತಾ?
ಇದು ಶಾರ್ಕ್ ಇದೆ.
ಶಾರ್ಕ ಹೋಗೋಣ ಶಾರ್ಕ್ಗೆ.
ಬನ್ನಿ ಬನ್ನಿ, ನೀವು ಬಂದ್ಬಿಡಿ ಹಿಂಗೆ, ಬಂದ್ಬಿಡಿ ಬಂದ್ಬಿಡಿ.
ಹಸ್ರಕ್ಕಿದೆಯಲ್ಲ ಮೊಸಳೆಗಳೇ ಇರೋದು ಹಸ್ರಕ್ಕಿದ್ದಾಗ.
ಅಪ್ಪ ಮೇಲೆ ಓ
ಬಾಹುಬಲಿ. ಏಯ್ ಗುರು, ಒಂದ್ ನಿಮಿಷ ಹಿಂಗ್ ಹಿಂಗ್ ನೋಡಿ ಇಲ್ಲಿ. ಏಯ್ ಮನ್ಸಿನ ಮಾತು ಏನ್ ಬರ್ತಾ ಇದೆ
ಇಲ್ಲ, ಆ ಕಡೆಯಿಂದ ಬಂದ್ಬಿಡಿ ಅಣ್ಣ.
ಆ ಕಾಲಿಡು.
ಅಂದ್ರೆ, ಫೋಟೋ ಓಡಿಸ್ತಾ ಇದೀಯಾ, ಇಳಿಸ್ತೇ ಇರ್ಬೇಕು ನೀನು.
ಹಾ ಕುತ್ಕೊಬೇಡ. ಹಾ ಅಲ್ಲಿಡಿ, ಇಲ್ಲೊಂದಿಡಿ, ಬನ್ನಿ ಹಂಗೆ ಮುಂದಕ್ಕೆ. ಹಾ ಹಂಗೆ ಬನ್ನಿ. ಹಾ ಈಗ ಎದ್ದು ನಿಂತ್ಕೊಳ್ಳಿ. ಹಾ ಇಡೀ ಕಾಲಲ್ಲಿ.
ಆ ಒಂದು, ಆ ಎರಡು, ಆ ಮೂರು, ನಾ ಬಂದೆ, ನಾ ಬಂದೆ, ನಾ ಬಂದೆ.
ಹಾ
ಹ್ಞೂ
ಇವರು CCB ಅವ್ರ ಪ್ಯಾಂಟ್ ಬೆಲ್ಟ್ ಹಿಡ್ಕೋತಾರ ಗೊತ್ತಾ, ಆತರ ಹಿಡ್ಕೊಂಡಿದ್ದಾರೆ.
ನೋಡಿ, ಇವ್ರು ಯಾಕೆ ಹಿಂಗೆ ಕಿರ್ಚಾಡ್ತವ್ರೆ? ಫುಲ್ಲು ಜಾಲಿ ಜಾಲಿ ಮಾಡ್ತವ್ರಲ್ಲ. ಹಾಂ, ಇದು ನೋಡಿ, ಹರಸಾಹಸ ಪಟ್ಕೊಂಡು ಮೇಲತ್ತಿ ಇಳಿಯೋಕೆ ಎಷ್ಟು ಹರಸಾಹಸ ಪಡ್ತಾ ಇದೆ
ಎಲ್ಲ ಕುತ್ಕೊಬಿಡು. ಇದು ಇದ್ರ ಮೇಲೆ ಕಾಲು ಇಟ್ಕೋ.
ಅಣ್ಣ. ಹೆಲ್ಪಿಂಗು ಎಲ್ಲರಿಗೂ.
ಅಲ್ಲೊಂದು ಇಟ್ಕೋ. ಹಾ ಇಲ್ಲೊಂದು ಇಡು. ಹಾ ಅಲ್ಲಿ ಇಡ್ಬೇಡ ಕಾಲು. ಹಿಂಗ ಹಿಂಗೆ ಹಿಂಗೆ.
ಅಣ್ಣ ತೆಗೀರಣ್ಣ ನಮ್ದು.
ಹಾ ಹಂಗೆ ಹಾ ಹಂಗೆ ಹಂಗೆ ಅಷ್ಟೇ, ಆರಾಮ್ ಅಷ್ಟೇ. ಬಾ ಹಂಗೆ ಸೈಡ್ಗೆ. ಹಾ ಅಲ್ಲಿ ಇಟ್ಕೋ, ಈ ಕಾಲ್ನಲ್ಲಿ ಇಡು.
ನೀವು ಮೇಲೆ
ಅಲ್ಲಲ್ಲ, ಇಲ್ಲಿ ಕೆಳಗಡೆ ಇಟ್ಬಿಡು. ಹಾ
ಯಾರಾದರೂ ಮೌಂಟೇನಿಯರಿಂಗ್ ಕೋರ್ಸ್ ಬೇಕಂದರೆ Golden Throttle Satish ಅಣ್ಣನ ಕಾಂಟ್ಯಾಕ್ಟ್ ಮಾಡಿ.
ಆ ಕಡೆ ನಾವು ಹೋಗು ನಂಗೆ.
ನೋಡಿ
ಹೆಂಗಿತ್ತು ಬ್ರೋ ಎಕ್ಸ್ಪೀರಿಯನ್ಸು?
ಯಾರು
ನೋಡಿ, ಫುಲ್ ಸುಸ್ತಾಗೋದ್ರು
ಎಲ್ಲಾ ಕಡೆ ನೀರು ಬರ್ತಾ ಇದೆ, ಪಾನಿ ಪಾನಿ.
ಅಣ್ಣ. ಎಲ್ಲರೂ ಇಳಿಸ್ಬಿಟ್ಟು ನೀನು ಹತ್ತೆ ಇದೆಯಲ್ಲ ಅಣ್ಣ ಮತ್ತೆ. ಹಾಂ,
ಅಣ್ಣ ನಿಮ್ಮ ಅಭಿಮಾನಿ ಅಣ್ಣ.
ನೀನು ಅಭಿಮಾನಿ ಅಣ್ಣ.
ಲೌಡ್ ಸ್ಪೀಕರ್ ಕಮ್ಮಿ ಕಣೋ. ಹಾ ನಮ್ ಫೋಟೋ ಇಡಿರಪ್ಪ. ಓಕೆ, ಸೊ ಫುಲ್ ಎಲ್ಲ ಪ್ಯಾಕಪ್ ಆಗಿ ಸದ್ಯಕ್ಕೆ ರೆಸಾರ್ಟ್ ಬಿಡ್ತಾ ಇದ್ದೀವಿ. ಸೊ ಎಲ್ಲ ಕಡೆ ಚೈನ್ ಸ್ಪ್ರೇ ಗಿನ್ ಸ್ಪ್ರೇ ಎಲ್ಲ ಆಗ್ಬಿಟ್ಟಿದೆ. ಆ್ಯಕ್ಚುಲಿ ಎಲ್ಲರೂ ನಿಮ್ಮನ್ನ ನಿನ್ನೆ ಹೆಲ್ಮೆಟ್ ಹಾಕ್ಕೊಂಡು ಇಂಟ್ರೊಡ್ಯೂಸ್ ಮಾಡಿಕೊಟ್ಟೆ, ಯಾರನ್ನೂ ಹೆಲ್ಮೆಟ್ ತೆಗೆದೇ ಇಂಟ್ರೊಡ್ಯೂಸ್ ಮಾಡಲಿಲ್ಲ. ಬನ್ನಿ ಅಲ್ಲೆಲ್ಲ ಊಟ ಊಟ ಓ ಅಲ್ಲೋಡು ಅಲ್ಲೋಡು ಅಲ್ಲ.
ಹ್ಞೂ ಹ್ಞೂ ರಾಜ್. ಓಕೆ, ಸೊ ಇವಾಗ ಕದ್ರಿ ರೂಟಲ್ಲಿ ಹೋಗ್ತೀವಿ. ಆ್ಯಕ್ಚುಲಿ ತಾಡಪತ್ರಿ ಅನಂತಪುರ ಅದೊಂದು 70 ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ. ಸೊ ಅದಕ್ಕೆ ಎಲ್ಲರೂ ಈ ಕಡೆಯಿಂದ ನಾವು ಹೋಗೋಣ ಅಂದರು. ಸೊ ಅದಕ್ಕೆ ಹಿಂಗೆ ಹೊರಟಿದ್ದೀವಿ. ಸರಿ ಬನ್ನಿ ಹೋಗೋಣ. ಅಲ್ಲೊಂದು ಒಳ್ಳೆ ಸೀನಿಕ್ ಜಾಗ ಐತೆ, ಬಿಸಿಲಿರ್ತದೆ, ಬಟ್ ಒಂದೆರಡು ಫೋಟೋ ಇಟ್ಕೊಂಡು ಹೋಗ್ಬಿಡೋಣ. ಹೆವಿ ಬಿಸಿಲಿದೆ ಸದ್ಯಕ್ಕೆ. ಇದಾಕೊಂಡಿದ್ದೀನಿ, ಏನೋ ಎನರ್ಜ್ರಲ್ಲಿ ಹಾಕ್ಕೊಂಡು ಕುಡ್ದು. ಹಾಂ, ಇಲ್ಲ ಅಂದರೆ ಇನ್ನೊಂದ್ಸರಿ ಟ್ರಿಪ್ ಹಾಕೊಂಡು ಟೆನ್ಷನ್ ಇಲ್ಲ, ಮರ್ತಾಗಿದ್ರೆ. ಎಲ್ಲ ಹತ್ತಿದ್ರ
ಜೈ ಶ್ರೀರಾಮ್.
ಹೊಡೋಣ. ಹಾಂ, ಕದ್ರಿ ರೂಟ್ ಮೇಲೆ ಹೋಗೋಣ ಅಂತ ಅಂದ್ಕೊಂಡ್ರಿ. ಕಡೆ ಹೋಗ್ಬೋದು, ರೋಡ್ ಚೆನ್ನಾಗಿಲ್ಲ. ಲಾಸ್ಟ್ ಟೈಮ್ ಬಂದಾಗೂ ಹಂಗೆ ಇತ್ತು. ಸೊ ಅದಕ್ಕೆ ಅನಂತಪುರದ ಮೇಲೆ ಬಂದಿದ್ದು ಬರ್ತಾ ಹೆಂಗೋ belumcaves ಹತ್ರ ಇತ್ತಲ್ಲ ಅಂತ. ಈಗ ಹಿಂಗೆ ರಿಟರ್ನ್ ಹೋಗೋಣ ಅಂತವ್ರೆಲ್ಲ. ಸುಮ್ಮನೆ 70 ಕಿಲೋಮೀಟ್ರು ಉಳಿಯುತ್ತೆ. ಇಲ್ಲಿಂದ ಅನಂತಪುರಕ್ಕೆ ಹೋಗೋಕ್ಕೆ ಈಗ 3 ಅವರ್ ಆಗುತ್ತೆ. ಸೊ ಅದ್ರ ಬದಲು ಹಿಂಗೆ ಹೋಗೋಣ ಅಂತವ್ರೆ. ಸೊ ಅದಕ್ಕೆಲ್ಲ ಹಿಂಗೆ ಹೊರಡ್ತಾ ಇದ್ದೀವಿ ಈಗ. ಸೊ ಬನ್ನಿ ಸೀದಾ ನಮ್ಮ journey back to Bangalore. So ಒಂದೊಳ್ಳೆ ರೈಡ್ ಆಯಿತು. ಕ್ಯಾಂಪಿಂಗ್ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು, ಬಟ್ ಕ್ಯಾಂಪಿಂಗ್ ಇರಲಿಲ್ಲ. ಅವರು ಹಾಕ್ಕೊಡಲ್ಲ ಸರ್, ಸುಮ್ಮನೆ ಇದು ಮಾಡ್ತಾರೆ ಅಂತಂದರು. ಬಟ್ ನೆಕ್ಸ್ಟು ನೋಡೋಣ, ಮಳೆಗಾಲದಲ್ಲಿ ಬೇಕಾದ್ರೆ ಹಾಕ್ಕೊಡ್ತೀವಿ ಅಂತ ಹೇಳ್ತಾವ್ರೆ. ನೋಡೋಣ, ಅವಾಗ ಬೇಕಾದ್ರೆ ಇನ್ನೊಂದು ಸರಿ ಟ್ರಿಪ್ ಆರ್ಗನೈಸ್ ಮಾಡ್ತೀನಿ ಮತ್ತೆ. ಸೊ ನಿಮಗೂ ಏನಾನ ಈ ಟ್ರಿಪ್ ಏನಾನ ಈ ಥರ ಬರಬೇಕು ನನ್ನ ಜೊತೆ ಅಂತಂದರೆ Golden tourers ಅಂತ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಸೊ ಅದನ್ನು ಫಾಲೋ ಮಾಡಿ, ಅದರಲ್ಲಿ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. ರೆಗ್ಯುಲರಾಗಿ ಇವೆಂಟ್ಸ್ ಈ ಥರ ರೈಡ್ಸ್ಗಳು ಮಾಡ್ತಾ ಇರ್ತೀನಿ ಇನ್ಮೇಲೆ. ಓಕೆ, ಸೊ ಅಷ್ಟೇ. ಈಗ ಸದ್ಯಕ್ಕೆ ಎಲ್ಲ ನಾವು ಒಂದು ಕಡೆ ಊಟಕ್ಕೆ ನಿಲ್ಲಿಸಿ ಎಲ್ಲನೂ ಇಂಟ್ರೊಡ್ಯೂಸ್ ಮಾಡಿಕೊಡ್ತೀನಿ. ಆಮೇಲೆ ಅಲ್ಲಿಂದ ಹಂಗೆ ಈ ವಿಡಿಯೋನ ಎಂಡ್ ಮಾಡೋಣ. ಪಾಪ ಯಾರೋ ಹುಡುಗರು ಇದು ಮಾಡ್ತಾಯಿದ್ರು ನೋಡಿ, ಈ ಸೈಡ್ ರೋಡ್ ಸರಿ ಇಲ್ಲ ಅನ್ನಲ್ಲ, ಇದಕ್ಕೆ ಇನ್ನು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಅಲ್ಲಿ ಇಲ್ಲಿ ಹಳ್ಳ ಪಳ್ಳ ಈ ಥರ ಜಲ್ಲಿ ಹಾಕ್ಬಿಟ್ಟಿರ್ತಾರೆ, ಧೂಳು. ಯಾಕೆ ಅದ ಇದ್ರಲ್ಲಿ ಹಂಗೆ ಜಲ್ಲಿಕಲ್ಲಲ್ಲಿ ಹಂಗೆ ಎಳೀತದೆ.
Okay, so on the way ಹೋಗ್ತಾ ಅಥವಾ ಆ ಕಡೆಯಿಂದ ಈ ರೋಡಲ್ಲಿ ಬರ್ತಾ ಇದೊಂದು ಸ್ಪಾಟಲ್ಲಿ ಪ್ರತಿ ಸರಿ ನಿಲ್ಲಿಸ್ತೀನಿ. ನಿಲ್ಲಿಸ್ಬಿಟ್ಟು ಒಂದೆಲ್ಲ ಫೋಟೋ ಇಟ್ಸ್ಕೊಂಡು ಹೋಗ್ತಾ ಇದ್ವಿ. ಸೊ ಅದಕ್ಕೆ ಈ ಸರಿನೂ ಇಲ್ಲೇ ಒಂದು ಸ್ಟಾಪ್ ಹಾಕಿ ಎಲ್ಲ ಒಂದು ನೀಟಾಗಿ ಒಂದು ಗ್ರೂಪ್ ಫೋಟೋ ಇಟ್ಕೊಂಡು ಹೋಗೋಣ ಅಂತ ನಿಲ್ಲಿಸಿದ್ದೀವಿ. ಸೊ ಇಲ್ಲಿಂದ ಇನ್ನೊಂದು 200 ಕಿಲೋಮೀಟ್ರ್ ಇದೆ. ಒಂದೊಂದು 100ಗೆ ಹೋದರೆ ನಮ್ಮ ಇದು NH 44 highway ಸಿಗುತ್ತೆ. ಸೊ ಹೈವೇ ಹತ್ತಿದ್ರೆ ಸೀದಾ ಚಿಕ್ಕಬಳ್ಳಾಪುರ, ದೇವನಹಳ್ಳಿ, ಬೆಂಗಳೂರು. ಓಕೆ, ಸೊ ಇವಾಗ ನಂದಿ ಕ್ರಾಸ್ ಹತ್ರ ಬಂದಿದ್ದೀವಿ. ಆ್ಯಕ್ಚುಲಿ ಯಾವುದೋ ಒಂದು ರ್ಯಾಲಿ ನಡೀತಾ ಇತ್ತು, ಕಾರ್ ರ್ಯಾಲಿ. ಸುಮಾರು ಒಂದು 400-500 ಕಾರ್ಗಳು ಬಾವುಟಗಳು ಹಾಕ್ಕೊಂಡು ಬರ್ತಾಯಿದ್ರು. ಹೆಂಗೋ ಅದನ್ನು ದಾಟ್ಕೊಂಡು ಬಂದ್ರಿ. ಈಗ ಸದ್ಯಕ್ಕೆ ಇನ್ನೇನು ರಿಟರ್ನ್ ಬಂದ್ಬಿಡ್ತಾರೆ ಅವರು, ಅಷ್ಟೊತ್ತು ಹೊರಟ್ಬಿಡ್ಬೇಕು ಇವಾಗ. ಸೊ ಇನ್ನಿಬ್ಬರು ಬರ್ತಾ ಇದ್ದಾರೆ, ಅವ್ರು ಕಾಯ್ತಾ ಇದ್ದೀವಿ, ಕಾದ್ಮೇಲೆ ಹೊರಡ್ತೀವಿ. ಸೊ ಇವಾಗ ನೋಡಿ ಈಗ ಇಂಟ್ರೊಡ್ಯೂಸ್ ಮಾಡ್ತೀನಿ, ಎಲ್ಲ ಹೆಲ್ಮೆಟ್ ತೆಗೆದವ್ರೆ. ಸೊ ಪ್ರೀತಮ್ಮು, ಪವನ್ನು, ಆಮೇಲೆ ಮದನ್ನು, ಆಮೇಲೆ ಜೋಗಿಗೌಡ, ರಾಜು, ಗ್ಲಾಸ್ ಹಾಕೊಂಬಿಡ್ತಾನೆ ಕರೆಕ್ಟ್ ಕ್ಯಾಮ್ರಾ ಬಂದ ತಕ್ಷಣ, ತೇಜಸ್ಸು. ಸೊ ಇನ್ನೂ ಇಬ್ಬರಿದ್ದಾರೆ, ಇನ್ನೂ ಇಬ್ಬರ ಮೂರು ಜನನ, ಇನ್ನು ಇಬ್ಬರು ಬರ್ತಾ ಇದ್ದಾರೆ. ಅವರು ನಿಧಾನಕ್ಕೆ ಬರ್ತಾ ಇದ್ದಾರೆ, ಯಾಕಂದ್ರೆ ಅಲ್ಲಿ ರ್ಯಾಲಿ ಇತ್ತು. ಒಂದು 500ರಿಂದ 600 ಕಾರ್ಗಳು ರ್ಯಾಲಿ ಬರ್ತಾ ಇತ್ತು. 2 ಲೈನ್ ರೋಡಲ್ಲಿ ಸಿಕ್ಕಾಪಟ್ಟೆ ಹಂಗು ಹಿಂಗು ಹೆಂಗು ಹಂಗ ನುಗ್ಸ್ಕೊಂಡು ಸೈಕಲ್ ಗ್ಯಾಪ್ಗಳಲ್ಲಿ ಬಂದ್ಬಿಟ್ರಿ. ಸೊ ಅವರೊಬ್ಬ ಇಬ್ರು ಕಾಯ್ತಾ ಇದೀವಿ, ಕಾದ್ಮೇಲೆ ಇಲ್ಲಿಂದ ಅವ್ರು ಬಂದಮೇಲೆ ಹೊರಡ್ತೀವಿ, ಎಲ್ಲ ಇಲ್ಲಿಂದ ಎಲ್ಲ ಡಿಸ್ಪರ್ಸ್ ಆಗ್ತೀವಿ. ಸೊ ಆಮೇಲೆ ಸಿಗೋಣ. ಇವರು ಶ್ರೀಕಂಠಯ್ಯ ಅಂತ ನೋಡಿ, ಇದೇ ಗಾಡಿ ಅವ್ರದ್ದು. ಸೊ ಅದು ಸಿದ್ಧಾಂತ ಅಂತ, ಪಾಪ ಅವ್ರಿಗೇನೋ ಹೊಟ್ಟೆ ಅಪ್ಸೆಟ್ ಆಗ್ಬಿಟ್ಟಿದೆ. ಸೊ ಅದಕ್ಕೆ ನಿಧಾನಕ್ಕೆ ಬರ್ತಾ ಇದ್ದಾರೆ. ಹಾಕೊಂಡ ಮಾತ್ರ ORS ಬೇಕಾ? ಹಾಂ, ಓಕೆ ಓಕೆ. ನೋಡಿ ಹೆಲ್ಮೆಟ್ ಅದು ಗಾಡಿ ಹೆಡ್ಲೈಟಲ್ಲಿ ಆಕ್ಸಿಡೆಂಟ್ ಆಗಿತ್ತಲ್ಲ, ಅದನ್ನು ಇವಾಗ ರೆಡಿ ಮಾಡಿಸ್ಕೊಂಡು ಇಲ್ಲೇ ಗ್ಯಾರೇಜಲ್ಲಿ ಹೋಗ್ತಾರಂತೆ. ಸೊ ಅದಕ್ಕೆ ಎಲ್ಲ ಡಿಸ್ಪರ್ಸ್ ಆಗ್ತೀವಿ, ಇಲ್ಲಾಂದರೆ ಆ ರ್ಯಾಲಿ ಬಂದ್ಬಿಡುತ್ತೆ. ರ್ಯಾಲಿ ಬಂದ್ಬಿಟ್ರೆ ನಾವು ಆಮೇಲೆ ರ್ಯಾಲಿ ಹಿಂದೆ ಸಿಕ್ಕಾಕೊಂಡು ಮನೆಗೆ ಹೋಗೋದೇ ಲೇಟ್ ಆಗಿಬಿಡುತ್ತೆ. ಓಕೆ, ಸೊ ಸಿಗ್ತೀನಿ, ಮೋಟೋ ವ್ಲಾಗಿಂಗ್ ಸೆಟಪಲ್ಲಿ ಸಿಗ್ತೀನಿ. ಓಕೆ, ಸೊ ಇಲ್ಲಿಂದ ಎಲ್ಲ ಡಿಸ್ಪರ್ಸ್ ಆದರು, ಇನ್ನೊಬ್ಬರು ಬರಬೇಕು, ಸಿದ್ಧಾಂತು. ಸೊ ಅವರೊಬ್ಬರು ಹೋದ್ಮೇಲೆ ನಾನು ಇಲ್ಲೇ ಲೆಫ್ಟ್ ತೊಗೊಂಡು ಹೋಗ್ತೀನಿ. ಅವರು ಹೊಟ್ಟೆ ಸ್ವಲ್ಪ ಅಪ್ಸೆಟ್ ಆಗ್ಬಿಟ್ಟಿದೆ, ಅದಕ್ಕೆ ಅವರು ಸ್ವಲ್ಪ ನಿಧಾನಕ್ಕೆ ಬರ್ತಾಯಿದ್ದಾರೆ. ಓಕೆ, ಸೊ ಸಿದ್ಧಾಂತು ಹೋದರು, ಮುಂದೆ ಹೋಗ್ತಾ ಇದ್ದಾರೆ. ಫ್ಲೈಓವರ್ ಮೇಲೆ ಹತ್ತಾರೆ, ನಾವು ಲೆಫ್ಟ್ ಹೋಗ್ಬೇಕು. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗ್ಸೋಣ. ಇದೇ ಥರ kannada motovloggers ಮತ್ತು kannada ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.